ಹ್ಞೂ, ಹೇಗದ ನೋಡಿ, ಬಿಳೆ ದೇವಾಗ ಸ್ವಯಂ ಮಗಳು. ಏನ್ ತಿಳಿದಿಲ್ಲಪ್ಪ, ಲೆಕ್ಕ ಚಾರ್ಜ್ ನೀ ಕನ್ನಡನ ಬರ್ಲ ಅದಕ್ಕ. ಅವಿ ಯಾವ್ರ?
ಮಹಾರಾಷ್ಟ್ರ.
ಇಲ್ಲಿ ಎದಕ್ ಬಂದಿ?
ಡಾನ್ಸ್.
ಕನ್ನಡ ಬರುತ್ತಿಲ್ಲ? ಮೈಕ್ ಏಯ್ ತಡಿ, ಏ ಕ್ಯಾ ಹೇ, ಮೈಕ್ ಬಂದ್ ಹೇ. ಕನ್ನಡ ಬರುತ್ತಿಲ್ಲ?
ಹಾ ಹಾ,
ಮಾತಾಡ. ಕನ್ನಡ ಬರುತ್ತಿಲ್ಲ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅಲ್ಲ, ಪೂರ. ಇನ್ನೊಂದ್ ಬಂದ ಬರ್ಲಿಲ್ಲ ಅಂದ್ರೆ ನಿನ್ನ ತೌಡ ತಗೋತೀನಿ. ನಿಮ್ಮವನ ಊರು ಮಹಾರಾಷ್ಟ್ರ, ದುಡಿದು ತಿನ್ನೋದು ಕುಡಿದು ಎಲ್ಲ ಮಾಡೋದು ನಮ್ಮ ಕರ್ನಾಟಕದಾಗಿದ್ದ ಕನ್ನಡ ಬರಲ್ಲ ನಿನಗ?
ए आता है मेरे को, आता है, आता है.
ಆ?
ಬರ್ತಾವ್ ಬರ್ತಾವ್ ಸ್ವಲ್ಪ ಸ್ವಲ್ಪ.
ಆ, ಶಿಲ್ಪಿ ಶಿಲ್ಪಿ ಇಲ್ಲದ.
ಏ ನೌನು ಮೈಲಾರಿ.
ನೌನಂತೆ ನೀನು ಹೆರದವಳ ಹೇಳ. ಎಲ್ಲರಿಗೂ ಬೆನಾಳ್ ಗ್ರಾಮದ RS Benal ಗ್ರಾಮದ ಸತ್ಲಕ್ಕಿ.
ಎಲ್ಲರಿಗೂ. RS ಗ್ರಾಮದ.
ಹಾ, RX 100 ಅಲ್ಲ, RS
RS ಬೆನ್ನಹಾಳ್.
Benahal ಗ್ರಾಮದ. ಬೆನ್ನಹಾಳ. ನಿನ್ನ ಕೈಯ ಕನ್ನಡ ಸಿಕ್ಕ ಹರಿದ 12 ಆಗತ್ತದ. ಬೆನಹಾಳ್ ಗ್ರಾಮದ ಎಲ್ಲಾ ಮಾವಂದಿರಿಗೂ.
ಬೆನ್ನಹಾಳ್ ಗ್ರಾಮದ ಎಲ್ಲ ಮಾವಂದಿರಿಗೂ.
ಕಲಾಸ್, ಮುಗೀತ್ ನೋ ಕಾರ್ಯಕ್ರಮ. ಏ ಪ್ರಕಾಶ್ ಅಣ್ಣ ಬಗೆಹರಿಸ್ರ ಅದನ್ನ. ಎಲ್ಲ ಮಾವಂದಿರಿಗೂ.